ಬೆಳಗಾವಿ: ಬಂಡಾಯದ ಕಹಳೆ ಮೊಳಗಿಸಿದ ಗೋಕಾಕ್ ಸಾಹುಕಾರ ರಮೇಶ್. ಮುಂದೆ ಬರುವ ಚುನಾವಣೆಗೆ ನಾನು ಸುಮ್ಮನೆ ಕುಂಡಲ್ಲ ಅಂತ ಸ್ವಾಮೀಜಿಯವರಿಗೆ ಹೇಳಿದ್ದೇನೆ. ನಮ್ಮ ಸಮಾಜಕ್ಕೆ ಎಪ್ಪತ್ನಾಲ್ಕು ಪರ್ಸೆಂಟೇಜ್ ಜನರಿಗೆ ನ್ಯಾಯ ಸಿಗಬೇಕು, ಇಲ್ವಾದ್ರೆ ನಾನು ಬಂಡಾಯ ಏಳುತ್ತೇನೆ ಎಂದು ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿದರು. ಶನಿವಾರ ಯಮಕನಮರಡಿಯಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಮ್ಮ ಸರ್ಕಾರ ಇರಲಿ, ಬೇರೆ ಯಾವ ಸರ್ಕಾರ ಇದ್ರೂ ಕೆಡುವುದೇ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಸುಮ್ಮನೆ ಕುಂಡುವುದಿಲ್ಲ ಎಂದು ರಮೇಶ್ ಜಾರಕಿಹೊಳಿ ಶಪಥ ಮಾಡಿದ್ದಾರೆ. ವರದಿಗಾರರು Vithal Bhajantri, U K first news, Belagavi.
ತೆಗೆದು ಈ ಕೊನೆಗಳಿಗೆ ನಾವು ಒಂದಾಗಕ್ಕೆ ಒಂದಾಗಿ ಹಿಂದುಳಿದ ಜನಾಂಗ, ಬರೀ ವಾಲ್ಮೀಕಿ, ಉಪ್ಪಾರ, ಕುರುಬರಲ್ಲ, ಎಲ್ಲ ಸಣ್ಣ ಸಣ್ಣ ಸಮಾಜ ಕೂಡಿ ನಾವು ಎಪ್ಪತ್ನಾಲ್ಕು ಪರ್ಸೆಂಟ್ ಹಾಕು ನಾವು ನಾವು ಎಪ್ಪತ್ನಾಲ್ಕು ಪರ್ಸೆಂಟ್ ಹಾಕು. ನಮ್ಮ ಆಳಕ್ಕೆ ಇಪ್ಪತ್ತಾರು ಪರ್ಸೆಂಟ್ ಮಂದಿ ನಮ್ಮನ್ನ ಆಳ್ತಾರೆ, ನಮ್ಮ ಡಿವೈಡ್ ಮಾಡಿ. ಅದಕ್ಕೆ ದಯವಿಟ್ಟು ಈಗ ಯಾಕಂದ್ರೆ ಒಂದು ಈಗ ನಮ್ಮ ಅಮರೇಶ್ವರ ಮಹಾರಾಜ ಹೇರು ರೆಬಲ್ ಆತು. ರೆಬಲ್ ಯಾಕೆ ಹಾಕಂದ್ರೆ ನಾವು ರೆಬಲ್ ಹಾಕ ನಮ್ಮ ಮಂದಿ ಸಂಬಂಧ ಹಾಕ. ನಾನು ವೈಯಕ್ತಿಕ ನಾವು ಆರಾಮ್ ಇರ್ಬೋದು. ನಾವು ಮಂತ್ರಿ ಕಾಯಿ ಮಂತ್ರಿ ಇರ್ತೀನಿ, ನಾ ಕಾಯಿ ಮಂತ್ರಿ ಇರ್ತೀನಿ. ನಾವು ಒಬ್ಬ ಆರಾಮ್ ಕೂತ ಈಶ್ವರ ಕುಂಡ ಕೂತು ಆರಾಮ್ ಇರ್ತೀನಿ. ನಾವು ನಮಗೆ ನಮ್ಗೆ ಜನರಿಗೆ ಅನ್ಯಾಯ ತಡೆಯೋಕ್ಕಾಗೋದಿಲ್ಲ. ಆ ಮಂತ್ರಿ ಹೋದ್ರೆ ಹೋದ್ರೆ ನಾ ಬಿಟ್ಟು ಹೊರಗೆ ಬಂದೇ ಬಿಡ್ತು ಅಂತ ಸ್ವಭಾವ ಐತೆ. ನಾ ರಾಜ್ಯದಾಗ ಬಹುಶಃ ನನ್ನ ರಾಜಕೀಯ ಜೀವನದ ನಲವತ್ತು ಇಪ್ಪತ್ತೈದು ವರ್ಷ ಎಮ್ ಎಲ್ ಎ ಆಗಿ ಇಪ್ಪತ್ತೈದು ವರ್ಷ ಆತ್ ನಾ. ಅದಕ್ಕೆ ಹದಿನೈದು ವರ್ಷ ಬಂದ ವಿದ್ಯಾರ್ಥಿ ಜೀವನದಾಗ ನಾ ಮೊದಲೇ ರಾಜಕಾರಣ ಮಾಡ್ಕೊಂಡು ನಲವತ್ತು ವರ್ಷ ರಾಜಕಾರಣ ಮಾಡಕ್ಕೆ. ಈ ರಾಜಕಾರಣ ಭಾಳ ನೋಡಿದ ನಾ, ಭಾಳಷ್ಟು ರಾಜಕಾರಣ ನೋಡಿದ. ವಿರೋಧ ಪಕ್ಷ ಇದ್ದಾಗ ಮಾತಾಡ್ತಾರೋ, ಅಧಿಕಾರ ಇದ್ದಾಗ ಬೇರೆ ಮಾತಾಡ್ತಾರೋ.